Hi friends, welcome to Kavya creation. ಇವತ್ತಿನ ಡಿಸೈನ್ ಬಂದುಬಿಟ್ಟು ತುಂಬ ಸಿಂಪಲ್ ಆಗಿರುವಂತಹ ಒಂದು ಬೀಡ್ಸ್ ಕುಚ್ಚು ಡಿಸೈನನ್ನು ತೋರಿಸ್ತಾ ಇದ್ದೀನಿ. ಈ ಡಿಸೈನ್ ಬಂದುಬಿಟ್ಟು ನಿಮಗೆ 25 to 30 minutes ಆಗೋಗುತ್ತೆ. ಫಸ್ಟ್ ಇದಕ್ಕೆ ಬೇಕಾಗುವ ಐಟಮ್ಸನ್ನು ಹೇಳ್ತಾ ಇದ್ದೀನಿ. 3 ನೀಡಲ್ ಬೇಕಾಗುತ್ತೆ. 2 ಬಂದುಬಿಟ್ಟು ಕುಚ್ಚು ಕಟ್ಟೋದಕ್ಕೆ, ಒಂದು ಕ್ರೋಶ ನೀಡಲ್ ಬಂದುಬಿಟ್ಟು ಬೀಡ್ಸ್ ಹಾಕೊಳ್ಳೋದಕ್ಕೆ. ಇದು ಬಂದುಬಿಟ್ಟು ಆನಿಯನ್ ಪಿಂಕ್ ಕಲರ್ ಥ್ರೆಡ್ಡನ್ನು ತಗೊಂಡಿದ್ದೀನಿ ನೋಡಿ ನಾನಿಲ್ಲಿ. ಈ ರೀತಿ ಆನಿಯನ್ ಪಿಂಕ್ ಕಲರ್ ಥ್ರೆಡ್ಡನ್ನು ತಗೊಂಡಿದ್ದೀನಿ ಸ್ಯಾರಿ ಮ್ಯಾಚಿಂಗು. ಇಲ್ಲಿ ನಮ್ಮ ಬೀಡ್ಸ್ ಬಂದುಬಿಟ್ಟು ಸ್ಯಾರಿಗೆ, ಈ ಸ್ಯಾರಿಗೆ ಯಾವ ರೀತಿ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ನೋಡಿಬಿಟ್ಟು ನಾನಿಲ್ಲಿ ರೌಂಡ್ ಬೀಡ್ಸನ್ನು ತಗೊಂಡಿದ್ದೀನಿ. ನಂತರ ಇಲ್ಲಿ ದಾರದ ಮೇಲೆ ಏನು ಈ ಪೇಪರ್ ಇರುತ್ತೆ, ಈ ಪೇಪರ್ನ ನಾವು ಈ ರೀತಿಯಾಗಿ ಫೋಲ್ಡ್ ಮಾಡಿಬಿಟ್ಟು ದಾರದ ಒಳಗಡೆ ಇಟ್ಕೊಬೇಕು ಈ ರೀತಿಯಾಗಿ. ಈ ದಾರ, ಈ ಕಲರ್ ನಂಬರ್ ಬಂದುಬಿಟ್ಟು 193 ನೋಡಿ, 193, 193 ದಾರದ ನಂಬರ್ ಬಂದುಬಿಟ್ಟು ಈ ರೀತಿಯಾಗಿ ನಾವು ಫೋಲ್ಡ್ ಮಾಡಿ ಇಟ್ಕೊಂಡ್ರೆ ಇನ್ನೊಂದು ಸತಿ, ಯಾಕಂದರೆ ಇದು ನಂಗೆ ದಾರ ಮಿಕ್ಕುತ್ತೆ. ಆಲ್ಮೋಸ್ಟ್ ಒಂದು ದಾರದಷ್ಟೇ, ಒಂದೊಂದು ದಾರದಲ್ಲಿ ಅರ್ಧ ಅರ್ಧ ಖಾಲಿ ಆಗುತ್ತೆ, ಇನ್ನು ಅರ್ಧ ಅರ್ಧ ಹಂಗೆ ಇರುತ್ತೆ ದಾರ. ನೆಕ್ಸ್ಟ್ ನನಗೆ ಇದೇ ಥರದ ಕಲರ್ ಬೇಕಾಗುತ್ತಲ್ಲ, ಆವಾಗ ಇನ್ ಕೇಸ್ ನನಗೆ ದಾರ ಸಾಕಾಗಿಲ್ಲ ಅಂದರೆ ನಾನು ಈ ನಂಬರ್ ತೋರಿಸಿದ್ರೆ ಅವ್ರಿಗೆ ನಾವೇನು ಪೇಪರ್ನ ಒಳಗಡೆ ಇಟ್ವಿ ದಾರದ ಒಳಗಡೆ ಆ ನಂಬರ್ನ ನಾವು ಕೊಟ್ಟರೆ ಅವರು ಸೇಮ್ ಇದೇ ರೀತಿಯಾಗಿರ್ತಕ್ಕಂತಹ ದಾರವನ್ನು ನಮಗೆ ಕೊಡ್ತಾರೆ. ನೋಡಿ, ಇದಕ್ಕೆ ದಾರ ಸುತ್ಕೊತಾ ಇದ್ದೀನಿ ನಾನು ಈ ರೀತಿಯಾಗಿ. ಎರಡು ದಾರವನ್ನು ತಗೊಂಡ್ಬಿಟ್ಟು ಈ ರೀತಿಯಾಗಿ ಹೇಳ್ಕೊಂಡು ಮುಂದೆಗೆ ಹಾಕ್ಕೊತಾ ಇದ್ದೀನಿ. ಈ ರೀತಿ ಮುಂದೆಗೆ ಹಾಕೋದ್ರಿಂದ ಗಂಟಾಗಲ್ವಾ ಅಂತ ಡೌಟ್ ಬರ್ಬೋದು ನಿಮಗೆ. ಇಲ್ಲ, ಗಂಟಾಗಲ್ಲ ಇದು. ಒಂದು 6 ಮೀಟ್ರಷ್ಟು ಈ ರೀತಿ ನಾವು ಹಾಕ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಇವಾಗ ಆ ಕಡೆಯಿಂದ ಈ ಕಡೆಗೆ ಹಾಕ್ತಾ ಇದ್ದೀನಿ. ಫಸ್ಟು ನಾವು 2 ಲೇಯರ್ ಹಾಕಿದ್ವಿ. ಆ 2 ಲೇಯರು ದಾರದಲ್ಲಿರ್ತಕ್ಕಂತಹ 2 ಲೇಯರನ್ನು ನಾವು ತಗೊಂಡ್ಬಿಟ್ಟು ಟೋಟಲ್ 4 ಲೇಯರ್ ಇವಾಗ ನಾನು ಈ ಕಡೆಗೆ ತಗೊತಾ ಇದ್ದೀನಿ ದಾರನ. ಈ ರೀತಿಯಾಗಿ ಎಳ್ಕೊಂಡ್ರೆ ಅದು ನಮ್ಮ ಮುಂದಗಡೆಗೆ ಬರುತ್ತೆ ಈ ರೀತಿಯಾಗಿ. ನೋಡಿ, ಇವಾಗ ದಾರ ಫುಲ್ಲು ಬಂದ್ಬಿಡ್ತು. ಒಂಚೂರು ಕೂಡ ಇದು ಈ ರೀತಿ ಮಾಡ್ಕೊಳ್ಳೋದ್ರಿಂದ ಗಂಟಾಗಲ್ಲ, ನಾಟ್ ಒಂಚೂರು ಗಂಟಾಗಲಿ ಏನೇ ಆಗಲಿ ಆಗಲ್ಲ ಇದು. ನೋಡಿ, ಇನ್ನೊಂದು ದಾರ ಖಾಲಿ ಆಗಿರುತ್ತಲ್ಲ, ಆ ಥರದನ್ನು ತಗೊಂಡ್ಬಿಟ್ಟು ನಾನು ಇದಕ್ಕೆ 6 ಲೇಯರ್ ಬೇಕಲ್ಲ ನಮಗೆ, ಸೊ ಅದಕ್ಕಾಗಿ ನಾನು ಈ ರೀತಿಯಾಗಿ ಇನ್ನೊಂದು ದಾರಕ್ಕೆ ಸುತ್ಕೊತಾ ಇದ್ದೀನಿ. ಇವಾಗ ಇದು 4 ಲೇಯರ್ಸು. ಇವಾಗ ನಮ್ಮ ಬೆರಳಿಟ್ಟು ಏನು ತೋರಿಸ್ತಾ ಇದ್ದೀನಿ ಅದು 4 ಲೇಯರ್ಸು, ಇದು 2 ಲೇಯರ್ಸು, ಟೋಟಲ್ 6 ಆಯಿತು. ಒಂಚೂರು ಕೂಡ ಇದು ನಿಮಗೆ ಗಂಟಾಗಲ್ಲ. ನೋಡಿ, ಲಾಸ್ಟ್ವರೆಗೂ ಆಯಿತು ಇವಾಗ ನಂಗೆ ಸುತ್ಕೊಂಡಿದ್ದಿದ್ದು.
ಇವಾಗ ನಾನು ಕಟ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್ ಇದನ್ನು. ನೋಡಿ, 6 ಲೇಯರ್ ದಾರ ಆಗಿದೆ ನನಗಿದು. ಕಟ್ ಮಾಡ್ಕೊತಾ ಇದ್ದೀನಿ. ಒಂದು 5 to 6 meters ಆದರೆ ನಮಗೆ ಸಾಕಾಗುತ್ತೆ ಈ ಬೀಡ್ಸ್ ಹಾಕೊಳ್ಳೋದಕ್ಕೆ. ಜಾಸ್ತಿ ಏನು ಬೇಕಾಗಲ್ಲ ಇದಕ್ಕೆ, 5 to 6 meters ಅಷ್ಟೇ ಸಾಕಾಗುತ್ತೆ. ಇದರಲ್ಲೂ ಕೂಡ ನಮಗೆ ಇನ್ನೂ 1 ಮೀಟರ್ ಅಥವಾ 2 ಮೀಟರ್ ಅಷ್ಟು ಮಿಕ್ಕುತ್ತೆ. ಕರೆಕ್ಟಾಗಿ ಒಂದು 5 ಮೀಟರ್ ಸುತ್ತಕೊಂಡ್ರೆ ನಮಗೆ ಸಾಕಾಗುತ್ತೆ. ನೋಡಿ, ಇವಾಗ ನಾನು ಬೀಡ್ಸ್ ಹಾಕೊಳ್ಳುವ ವಿಧಾನವನ್ನು ತೋರಿಸ್ತಾ ಇದ್ದೀನಿ. ನೋಡಿ, ಕೈಗೆ ಈ ರೀತಿಯಾಗಿ ಫಸ್ಟ್ ಒಂದು 2-3 ರೌಂಡು ಗಟ್ಟಿಯಾಗಿ ಸುತ್ಕೊಂಡ್ಬಿಟ್ಟು ಈ ರೀತಿಯಾಗಿ ಇಟ್ಕೋಬೇಕು ದಾರಾನ. ನಂತರ ಇಲ್ಲಿ ನಾನು ಈ ಸ್ಯಾರಿ ಪಲ್ಲು ಏನಿರುತ್ತೆ ನೋಡಿ, ಅಲ್ಲಿ ಸ್ಟಾರ್ಟಿಂಗಲ್ಲಿ ನಾನು ಲಾಕನ್ನು ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಈ ರೀತಿಯಾಗಿ ಗಟ್ಟಿಯಾಗಿ ಲಾಕ್ ಮಾಡ್ಕೊಬೇಕು. ಒಂದು ಸತಿ ಮಾಡಿಕೊಂಡ್ರು ಕೂಡ ಸಾಕು ಲಾಕು. ಬೇಕಿದ್ರೆ ನೀವು 2 ಸತಿ ಕೂಡ ಮಾಡ್ಕೋಬೋದು. ಲಾಕ್ ಮಾಡ್ಕೊಂಬಿಟ್ಟು ಇಲ್ಲಿ ನಾನು 5 ಚೈನನ್ನು ಹಾಕೊಂಡ್ಬಿಟ್ಟು ತಿರ್ಗಾ ಲಾಕ್ ಮಾಡ್ಕೊತಾ ಇದ್ದೀನಿ. ಈ ಡಿಸೈನ್ಗೆ ನಾನು 5 5 ಚೈನು ಅಷ್ಟೇ ಹಾಕ್ಕೊತೀನಿ. 5 ಚೈನ್ ಆದಮೇಲೆ 1 ಲಾಕು, ನಂತರ 2 ಬೀಡ್ಸ್ ತಗೋಬೇಕಿಲ್ಲಿ ನಾವು ನೀಡಲ್ಸ್ಗೆ. ನೋಡಿ, 2 ಬೀಡ್ಸನ್ನು ತಗೊತಾ ಇದ್ದೀನಿ. ಈ ರೀತಿಯಾಗಿ 2 ಬೀಡ್ಸ್ ತಗೊಂಡ್ಬಿಟ್ಟು ದಾರದ ಒಳಗಡೆಗೆ ಹಾಕ್ಕೋಬೇಕು ಬೀಡ್ಸನ್ನು ನಾವು. ದಾರದ ಒಳಗಡೆಗೆ ಹಾಕ್ಕೊಂಡ್ಬಿಟ್ಟು ಈ ರೀತಿಯಾಗಿ ಸ್ವಲ್ಪ ದಾರನ ಮೇಲೆ ಕೆಲ್ಕೊಂಡ್ಬಿಟ್ಟು ಸ್ವಲ್ಪ ಲೂಸಾಗೆ ಲಾಕ್ ಮಾಡಬೇಕು. ನೋಡಿ, ಈ ರೀತಿಯಾಗಿ ಲೂಸಾಗಿ ಲಾಕ್ ಮಾಡಿಕೊಂಡ್ರೆ ನಮಗೆ ಸೆಂಟ್ರಲ್ ಈ ರೀತಿಯಾಗಿ ಗ್ಯಾಪ್ ಬರಬೇಕು. ಯಾಕಪ್ಪ ಆ ಗ್ಯಾಪ್ ಅಂದರೆ ಆ ಗ್ಯಾಪಲ್ಲೇ ನಾವು ಕುಚ್ಚು ಕಟ್ಟೋದು. ಸೊ ಅದರಿಂದಾಗಿ ನಮಗೆ ಸ್ವಲ್ಪ ಗ್ಯಾಪ್ ಬೇಕಾಗುತ್ತೆ ಸೆಂಟ್ರಲ್ಲಿ. ಲೂಸಾಗಿ ಲಾಕ್ ಮಾಡ್ಕೊಳ್ಳಿ, ಅದು ಆಟೋಮೆಟಿಕ್ಕಾಗಿ ನಿಮಗೆ ಗ್ಯಾಪ್ ಸಿಕ್ಬಿಡುತ್ತೆ. ತಿರ್ಗಾ ಕೂಡ ನಾನಿಲ್ಲಿ 5 ಚೈನನ್ನು ಹಾಕ್ಕೊತಾ ಇದ್ದೀನಿ. ನೋಡಿ, 5 ಚೈನ್ ಹಾಕ್ಕೊಂಡ್ಬಿಟ್ಟು ತಿರ್ಗಾ ಲಾಕ್ ಮಾಡ್ಕೊತಾ ಇದ್ದೀನಿ. ಲಾಕ್ ಮಾಡ್ಕೊಂಬಿಟ್ಟು ತಿರ್ಗಾ ಕೂಡ ಅಷ್ಟೇ ನಾನು 2 ಬೀಡ್ಸನ್ನು ತಗೊತಾ ಇದ್ದೀನಿ. 2 ಬೀಡ್ಸನ್ನು ತಗೊಂಡು ದಾರದ ಒಳಗಡೆಗೆ ನಾವು ಇದನ್ನು ಸೇರಿಸ್ಕೊಂಬಿಟ್ಟು ಈ ರೀತಿಯಾಗಿ ಲೂಸಾಗಿ ಲಾಕ್ ಮಾಡ್ಕೋಬೇಕಪ್ಪ. ನೋಡಿ, ಈ ರೀತಿಯಾಗಿ ಲೂಸಾಗಿ ಲಾಕ್ ಮಾಡ್ಕೋಬೇಕಾಗುತ್ತೆ ನಾವು. ಲೂಸಾಗಿ ಲಾಕ್ ಮಾಡ್ಕೊಂಬಿಟ್ಟು ನಾರ್ಮಲ್ ಏನು 2 ಬೀಡ್ಸ್ ಆದಮೇಲೆ 5 ಚೈನು ಲಾಕು, 2 ಬೀಡ್ಸ್ ಆದಮೇಲೆ 5 ಚೈನು ಲಾಕು, ಇದೇ ರೀತಿಯಾಗಿ ನೀವು ಕಂಟಿನ್ಯೂ ಮಾಡ್ಕೊಂಡೋಗಿ. ನೋಡಿ, 2 ಬೀಡ್ಸ್ ಹಾಕಿದೆ, ತಿರ್ಗಾ ಕೂಡ ನಾನಿಲ್ಲಿ ಲಾಕ್ ಮಾಡ್ತಾ ಇದ್ದೀನಿ. 5 ಚೈನ್ ಹಾಕ್ಕೋಬೇಕು. ನೋಡಿ, 5 ಚೈನ್ ಹಾಕ್ಬಿಟ್ಟು ತಿರ್ಗಾ ಕೂಡ ನಾವಿಲ್ಲಿ ಬೀಡ್ಸ್ ಹಾಕ್ಕೋಬೇಕಾಗುತ್ತೆ. ಇದೇ ರೀತಿಯಾಗಿ ನೀವು ಸ್ಯಾರಿ ಫುಲ್ ಕಂಟಿನ್ಯೂ ಮಾಡ್ಕೊಂಡು ಹೋಗಿ ಫ್ರೆಂಡ್ಸ್.
ನೋಡಿ, ಲಾಸ್ಟಲ್ಲಿ ನಾನು ಹಾಕಿದ್ದಾಗಿದೆ. ನಾವೇನು 5 ಚೈನ್ ಹಾಕೊಂಡ್ಬಿಟ್ಟು ಲಾಸ್ಟ್ ಎಂಡಿಗೆ ಕಟ್ ಒಂದೆರಡು ಒಂದು 3 ಇಂಚಿನಷ್ಟು ನಾವು ದಾರವನ್ನು ಬಿಟ್ಕೊಂಡ್ಬಿಟ್ಟು ಕಟ್ ಮಾಡ್ಕೋಬೇಕು. ಆ ದಾರ ಏನು ಬಿಟ್ಟಿರ್ತೀವಿ ಅಲ್ಲಿ ಆ ದಾರವನ್ನು ನಾವು ಗಟ್ಟಿಯಾಗಿ ಗಂಟು ಹಾಕೊಂಡ್ರೆ ಆಗುತ್ತೆ. ನೋಡಿ, ಸ್ಯಾರಿ ಫುಲ್ ನಾನು ಈ ರೀತಿಯಾಗಿ ಹಾಕೊಂಡ್ಬಿಟ್ಟಿದ್ದೀನಿ. ಇದು ಕರೆಕ್ಟಾಗಿ ನಿಮ್ಗೆ 25 to 30 ಮಿನಿಟ್ಸಲ್ಲಿ ಅಷ್ಟೇ ನಿಮಗೆ ಕುಚ್ಚು ಕಟ್ಟೋದು ಕೂಡ ಆಗೋಗುತ್ತೆ. ಇಲ್ಲಿ ನಾನು ನೋಡಿ ಸ್ಯಾರಿನ ಈ ರೀತಿಯಾಗಿ ಉಲ್ಟಾ ಹಾಕ್ಕೊಂಡಿದ್ದೀನಿ, ಸೀದಾ ಹಾಕ್ಕೊಂಡಿಲ್ಲ. ಸ್ಯಾರಿ ಮೇಲೆ ಏನಾದರೂ ತೂಕ ಇಟ್ಕೋಬೇಕು, ಇಲ್ಲಾಂದರೆ ಜಾರುತ್ತೆ. ಇಲ್ಲಿ ನಾನು ಪಿಲ್ಲೋ ಇಟ್ಕೊಂಡಿದ್ದೀನಿ. ನೋಡಿ, ಆ ಕುಚ್ಚಿನ ಗ್ಯಾಪ್ ಏನಿರುತ್ತೆ, ಸಾರಿ ಆ ಬೀಡ್ಸಿನ ಗ್ಯಾಪ್ ಏನಿರುತ್ತೆ, ನಾವು ಲೂಸಾಗಿ ಲಾಕ್ ಮಾಡ್ಕೊಂಡಿರ್ತೀವಲ್ಲ, ಅಲ್ಲಿ ಆರಾಮಾಗಿ ಈ ರೀತಿಯಾಗಿ ನಾವು ಕುಚ್ಚು ಕಟ್ಕೋಬೋದು ಫ್ರೆಂಡ್ಸ್. ನೋಡಿ, ಈ ರೀತಿಯಾಗಿ ಗೋಲ್ಡನ್ ಜರಿ ಕಟ್ ಮಾಡ್ಕೊಂಬಿಟ್ಟು ಸುತ್ತಬಿಡೋದು ಅಷ್ಟೇ. ಒಂದು 3ರಿಂದ 4 ರೌಂಡ್ ಸುತ್ಕೊಳ್ಳಿ, ಬೀಡ್ಸ್ ಕುಚ್ಚಿಗೆ ಚೆನ್ನಾಗಿರುತ್ತೆ. ಸುತ್ಕೊಂಡ್ಬಿಟ್ಟು ಗಟ್ಟಿಯಾಗಿ ಒಂದೆರಡು ನಾಟನ್ನು ಹಾಕ್ಕೊತಾ ಇದ್ದೀನಿ ನಾನು. ನಾಟ್ ಹಾಕೊಂಡ್ಬಿಟ್ಟು ಹೆಮ್ಮಿಂಗ್ ನೀಡಲ್ ಏನಿರುತ್ತೆ ಅದನ್ನು ನಾವು ಕುಚ್ಚಿನ ಸೆಂಟ್ರಿಗೆ ಸುಚ್ಚಿಬಿಟ್ಟು ಈ ರೀತಿಯಾಗಿ ಎಳ್ಕೊಳ್ಳೋದು ಅಷ್ಟೇ. ಎಳ್ಕೊಂಬಿಟ್ಟು ಗೋಲ್ಡನ್ ಜರಿ ಒಂದು ಲೇಯರ್ ಒಳಗೆ ಎಳ್ಕೊಂಡಿರ್ತೀವಿ, ಇನ್ನೊಂದು ಲೇಯರ್ ಆಚೆನೇ ಇರುತ್ತೆ. ಸೊ ಅದನ್ನು ಕಟ್ ಮಾಡಿಬಿಟ್ಟು ನಿಮ್ಮ ಕುಚ್ಚು ಎಷ್ಟು ಲೆಂತ್ ಬೇಕೋ ಅಷ್ಟು ಲೆಂತ್ಗೆ ನೀವು ಕಟ್ ಮಾಡ್ಕೊಳ್ಳಿ. ನಾನು ಬಂದುಬಿಟ್ಟು ಇಲ್ಲಿ 1.5 ಇಂಚ್ ಅಷ್ಟು ಕಟ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಉದ್ದನೇ ಇರಲಿ, ಇದಕ್ಕೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು. ಇದೊಂಥರ ಕಾಟನ್ ಸೀರೆ ಫ್ರೆಂಡ್ಸ್. ನೋಡಿ, ಈ ರೀತಿಯಾಗಿ ಹಾಕ್ಕೊಂಬಿಟ್ಟು ಗೋಲ್ಡನ್ ಜರಿನೂ ಅಷ್ಟೇ ನಾವು ಒಂದು 6 ಇಂಚಸ್ ಅಷ್ಟು ಕಟ್ ಮಾಡ್ಕೊಬೇಕಾಗುತ್ತೆ. 6 ಇಂಚಿನಷ್ಟು ಕಟ್ ಮಾಡ್ಕೊಂಬಿಟ್ಟು ಅದನ್ನು 2 ಲೇಯರ್ ಮಾಡಿದ್ರೆ 3 ಇಂಚ್ ಆಗುತ್ತೆ. ಈ ರೀತಿಯಾಗಿ ಗಟ್ಟಿಯಾಗಿ ನಾವು ಒಂದು 3ರಿಂದ 4 ರೌಂಡ್ ಸುತ್ತಬಿಟ್ಟು ನಾಟ್ ಹಾಕೊಳ್ಳೋದು ಅಷ್ಟೇ. ಈ ರೀತಿ ಮಾಡೋದ್ರಿಂದ ನಿಮಗೆ ಕುಚ್ಚು ತುಂಬ ಟೈಟಾಗಿರುತ್ತೆ ಅಂಡ್ ಬಿಟ್ಕೊಳ್ಳಲ್ಲ. ಯಾವುದೇ ಕಾರಣಕ್ಕೂ ನೀವು ಕಟ್ಟರ್ ಅಥವಾ ಸಿಸರ್ ಹತ್ಕೊಂಡು ಕಟ್ ಮಾಡಿದ್ರೇ ಅದು ಕಟ್ಟಾಗೋದು, ಕುಚ್ಚು ಬಂದ್ಬಿಡೋದು. ಇಲ್ಲ ಅಂದರೆ ಅದು ಬಿಟ್ಕೊಳ್ಳೋದು ಕೂಡ ಇಲ್ಲ, ಬಂದ್ಬಿಡಲ್ಲ ಬೇಗ. ತುಂಬ ಸ್ಟ್ರಾಂಗ್ ಆಗಿರುತ್ತೆ ಈ ರೀತಿ ಮಾಡೋದ್ರಿಂದ. ನೋಡಿ, ಈ ರೀತಿ 2 ಫೋಲ್ಡನ್ನು ಮಾಡ್ಕೊಂಬಿಟ್ಟು ಕುಚ್ಚಿನ ಕೆಳಗಡೆಯಿಂದ ಈ ರೀತಿಯಾಗಿ ಸುತ್ಕೋಬೇಕಾಗುತ್ತೆ. ನಾನು 1 2 3 3 ರೌಂಡ್ ಸುತ್ಕೊಂಡ್ಬಿಟ್ಟು ನಾನಿಲ್ಲಿ ನೋಡಿ ಇಷ್ಟು ಟೈಟಾಗಿ ಹಾಕ್ಕೋಬೇಕಾಗುತ್ತೆ. ಹಾಕ್ಕೊಂಬಿಟ್ಟು ಗಂಟನ್ನ ಹಾಕ್ಕೊಂಬಿಟ್ಟು ಹೆಮ್ಮಿಂಗ್ ನೀಡಲ್ ಕುಚ್ಚಿನ ಸೆಂಟ್ರಿಗೆ ಸುಚ್ಚಿಬಿಟ್ಟು ಒಂದು ಲೇಯರ್ ದೂರಿಸ್ಬಿಟ್ಟು ಇನ್ನೊಂದು ಲೇಯರು ಮೇಲೆ ಕಟ್ ಮಾಡಿಬಿಡೋದು, ಒಂದು ಲೇಯರು ಒಳಗಡೆ ಬೇಕಂದರೆ ಕಟ್ ಮಾಡ್ಕೋಬೋದು, ಇಲ್ದಿದ್ರೆ ಹಂಗೆ ಕೂಡ ಬಿಟ್ಕೋಬೋದು ನಾವು ಗೋಲ್ಡನ್ ಜರಿನ. ನೋಡಿ, ಈ ರೀತಿಯಾಗಿ ಕುಚ್ಚು ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಇದು ಕಾಟನ್ ಸ್ಯಾರೀಸ್ಗಂತೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್ ಈ ಕುಚ್ಚು. ಸ್ಯಾರಿ ಫುಲ್ ನೀವು ಇದೇ ರೀತಿಯಾಗಿ ಕಂಟಿನ್ಯೂ ಮಾಡ್ಕೊಂಡೋಗಿ.
ನೋಡಿ, ಸ್ಯಾರಿ ಫುಲ್ ಕಂಟಿನ್ಯೂ ಮಾಡಿದ್ಮೇಲೆ ಈ ರೀತಿ ಆಗಿರುತ್ತೆ ಡಿಸೈನ್. ಯಾರಿಗಾದ್ರೂ ಈ ಡಿಸೈನ್ ಇಷ್ಟ ಆಗಿದ್ರೆ please subscribe to my.